Hey fam, welcome back to my YouTube channel. So ಇವತ್ತೇನಪ್ಪ special ಅಂತಂದರೆ ಬದನೆಕಾಯಿ ಎಣ್ಗಾಯಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಲಾಸ್ಟ್ ವೀಡಿಯೋದಲ್ಲಿ ನಾನು ವಿಂಟರ್ ಕಲೆಕ್ಷನ್ಸ್ ಹಾಕ್ತೀನಿ ಅಂತ ಹೇಳಿದ್ದೆ, ಬಟ್ ಹಾಕಿಲ್ಲ. ಯಾಕೆ ಅಂತಂದರೆ ನಾನು ವಿಡಿಯೋ ಲ್ಯಾಗ್ ಆಗುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಹಾಕಿರಲಿಲ್ಲ. ಮತ್ತು ನಮಗೆ ಟೈಮ್ ಸಿಕ್ಕಿಲ್ಲ ಆ ವಿಡಿಯೋ ಮಾಡೋದಕ್ಕೆ, ಯಾಕಂದರೆ ನಾವು ಅಷ್ಟು ದೂರ ಹೋಗಿ ಬರೋದಕ್ಕೆ ಲೇಟ್ ಆಗೋಯ್ತು. ಈ ವಿಡಿಯೋದಲ್ಲಿ ಆ್ಯಡ್ ಮಾಡ್ತೀನಿ ವಿಂಟರ್ ಕಲೆಕ್ಷನ್ಸ್ ಎಲ್ಲಿಂದ ತಂದೆ, ಏನು ಎತ್ತ, ಎಷ್ಟು ಪ್ರೈಸ್ ಇದೆ ಮತ್ತು ಹೆಂಗಿತ್ತು ಎಲ್ಲ ಈ ವಿಡಿಯೋದಲ್ಲಿ ಕಂಪ್ಲೀಟ್ ವಿಡಿಯೋ ನಿಮಗೆ ಸಿಗುತ್ತೆ. ಸೊ ಬನ್ನಿ. ಆ್ಯಂಡ್ ನಮ್ಮ ಕಿಚನ್ ಒಳಗೆ ನಾನು ಅಡುಗೆ ಮಾಡೋ ಕಡೆ ಹಿಂಗೆ ಚೆನ್ನಾಗಿ ಬಿಸಿಲು ಬರ್ತಾ ಇರುತ್ತೆ, ನನಗೆ ಚೆನ್ನಾಗಿ ಅನಿಸುತ್ತೆ. ಸೊ ಯಾರಿಗೆಲ್ಲ ಈ ಥರ ಸನ್ಸೆಟ್ ನೋಡಿಕೊಂಡು ಸಾಯಂಕಾಲದೊತ್ತು ಐದೂವರೆ ಟೈಮಲ್ಲಿ ಅಡುಗೆ ಮಾಡೋಕ್ಕೆ ಇಷ್ಟ, ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಐರನ್ ಪ್ಯಾನ್ ಅಲ್ಲಿ ನಾನು ಹುರ್ಕೊತಾ ಇದ್ದೀನಿ. ಸೊ ಎರಡು ಸ್ಪೂನ್ ಕಡಲೆ ಬೀಜ ಹಾಕ್ಕೊತಾ ಇದ್ದೀನಿ, ಮತ್ತು ಎರಡು ಸ್ಪೂನ್ ಕಡಲೆ ಬೇಳೆ, ಕಡಲೆಕಾಳು ಮತ್ತು ಬೇಳೆ ಎಲ್ಲ ನನಗೆ ಕನ್ಫ್ಯೂಷನ್ ಗೈಸ್. ಆಮೇಲೆ ಧನಿಯಾ ಅರ್ಧ ಸ್ಪೂನ್, ಕಾಲು ಸ್ಪೂನು ಜೀರಿಗೆ, ಮೆಂತ್ಯ ಕಾಲು ಸ್ಪೂನ್ಗಿನ ಕಮ್ಮಿ, ಮತ್ತು ಮೆಣಸು ಅರ್ಧ ಕಾಲು ಸ್ಪೂನು, ಮತ್ತು ಮೆಣಸಿನ್ಕಾಯಿ. ಖಾರಕ್ಕೆ ಐದು ಮೆಣಸಿನ್ಕಾಯಿ ಹಾಕಿದ್ದೀನಿ, ಬ್ಯಾಡಗಿ ಮೆಣಸಿನ್ಕಾಯಿ ಕಲರ್ ಬರೋದಕ್ಕೆ. ಒಳ್ಳೆ ಕಲರಲ್ಲಿದ್ದರೆ ತಿನ್ನೋಕ್ಕೂ ಚೆನ್ನಾಗಿರೋ ತಿನ್ನ ನೋಡೋಕ್ಕೂ ಚೆನ್ನಾಗಿರುತ್ತೆ. ಖಾರಕ್ಕೆ ಈ ಮೆಣಸಿನ್ಕಾಯಿ ಮತ್ತು ಮೆಣಸು ಹಾಕಿದ್ದೀನಲ್ಲ ಅಷ್ಟು. ಇದನ್ನೆಲ್ಲ ಚೆನ್ನಾಗಿ ಹುರ್ಕೋಬೇಕು. ಇದು ಕೊಬ್ಬರಿ ತುರಿ, ಇದನ್ನು ಒಣ ಕೊಬ್ಬರಿನೂ ಹಾಕೋಬೋದು, ಇದನ್ನು ಹಾಕೋಬೋದು, ಆವಾಗಲೇ ಹೇಳ್ದಂಗೆ. ಸೊ ಇದನ್ನ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ಇದನ್ನೆಲ್ಲ ಲೈಟಾಗಿ ಬಿಸಿ ಮಾಡಿಕೊಂಡು, ಬಿಸಿ ಮಾಡಿಕೊಂಡಾಗ ನಿಮಗೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಲೈಟಾಗಿ ಬಿಸಿ ಆದರೂ ಮಾಡ್ಕೋಬೋದು, ಸ್ವಲ್ಪ
ಹುರ್ಕೊಂಡು ಮಾಡ್ಬೋದು. ನಾನೀಗ ಹುರ್ಕೊಂತೀನಿ.
ಸೊ ಗೈಸ್ ಸೊ ಗೈಸ್ ಇವಾಗ ಇದು ಚೆನ್ನಾಗಿ ತಣ್ಣಗಾಗಿದೆ. ಸೊ ನಾನೇನು ಮಾಡ್ತೀನಿ, ಇದನ್ನು ರುಬ್ಕೋತೀನಿ. ರುಬ್ಬೋದಕ್ಕೆ ಹಾಕೊತೀನಿ. ಸೊ ರುಬ್ ಹುರ್ಕೊಂಡಿರೋಂಥ ಮಸಾಲೆ ಜೊತೆಗೆ ನಾನು ಬೆಲ್ಲ ಮತ್ತು ಅರಿಶಿನ ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಒಂದು ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ನಿಮಗೆ ಎಷ್ಟು ರುಚಿಗೆ ಎಷ್ಟು ಆಗುತ್ತೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ನೀವು ಕಪ್ಪೆಳ್ಳು ಹಾಕೋಬೋದು, ನಮ್ಮ ಮನೇಲಿಲ್ಲ, ನಾನು ಸ್ಕಿಪ್ ಮಾಡ್ತಾಯಿದ್ದೀನಿ. ನೀವು ಇದಕ್ಕೆ ಇನ್ನೂ ಕಪ್ಪೆಳ್ಳು ಹಾಕ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಮತ್ತು ಇದನ್ನು ನಾನು ರುಬ್ಕೊಂಬರ್ತೀನಿ. ಇದಕ್ಕೊಂದು ಚೂರು ನೀರು ಹಾಕ್ತೀನಿ, ಇಲ್ಲ ಅಂತಂದರೆ ಅದು ಪೌಡರ್ ಪೌಡರ್ ಥರ ಆಗೋಗುತ್ತೆ. ಸೊ ಸ್ವಲ್ಪ ನೀರು ಹಾಕ್ಬಿಟ್ಟು ರುಬ್ಕೊಂಬರ್ತೀನಿ. ಈ ಥರ ಫೈನ್ ಪೇಸ್ಟ್ ಆಗಿರಬೇಕು. ಪೇಸ್ಟ್ ಮಾಡಿಕೊಂಡು ಈಗ ಇದನ್ನು ಬದನೆಕಾಯಿ ಒಳಗೆ ತುಂಬಬೇಕು. ಇವಾಗ ಈ ಪೇಸ್ಟ್ನ ಬದನೆಕಾಯಿ ಒಳಗಡೆ ತುಂಬ್ತಾ ಇದ್ದೀನಿ. ಬಟ್ ಬದನೆಕಾಯಿನ ಚೆನ್ನಾಗಿ ನೋಡ್ಕೊಳ್ಳಿ, ಹುಳಗಳಿರುತ್ತೆ, ಅದಕ್ಕೆ ಇದು ಕಟ್ ಮಾಡಿ ಹಾಕಿದ್ದೀನಿ ನಾನು. ಹುಳ ಇತ್ತು ಅದರಲ್ಲಿ. ಹ್ಞೂ
ಅವ್ರಿಗೆ ಹುಷಾರಿಲ್ಲ. ಮಚ್ಚ, ಹೆಂಗಿದೆ ಈಗ?
ಹಾಂ
ಹೋಯ್ತಾ ಕೋಲ್ಡು?
ಓಕೆ ಓಕೆ ಮಚ್ಚ, ಮತ್ತೆ ಬಂದಿದೆ.
ಮತ್ತೆ ಬನ್ನಿ. ಒಂದು ಟ್ಯಾಬ್ಲೆಟ್ ಹಾಕೊಂಡ್ಬಿಡ್ಬೇಕು ತಾನೆ? ಹಾಂ.
ಹ್ಞೂ ಹಾಕೊಳ್ಳೋಣ.
ಒಂದು ಟ್ಯಾಬ್ಲೆಟು ಒಂದು ಟ್ಯಾಬ್ಲೆಟ್ ಹಾಕೊಂಡ್ಬಿಡ್ಬೇಕು ತಾನೆ?
ನಿನ್ನಷ್ಟು ಬರಲ್ಲ ಕಣಪ್ಪ.
ಹಾಂ, ಏನು ಮಾಡ್ತೀಯಾ?
ಚಪಾತಿ ಗ್ರೈಂಡಿಂಗ್ ಮಾಡಿದ್ದೀನಿ.
ಹ್ಞೂ.
ಇಲ್ಲಿ ಬದನೆಕಾಯಿ ಹೆಂಗೆ ಆಗ್ತದೆ.
ಅಯ್ಯೋ.
ಅಮ್ಮ, ನಮ್ಮ ಮನೇಲಿ ರಸಂ ಮಾಡಿ, ಆಮೇಲೆ ಈ ಪೊಂಗಲ್ ಅವು ಇವು ಮಾಡಿ, ಏ- ಏನ್ ಐಟಮ್ಗಳು ಏನಂತ ಹೇಳು ಮಚ್ಚ? ಮೆಣಸು ಮತ್ತೆ ಜೀರಿಗೆ ಕಾಯಿ. ಮಾಡ್ತಾ ಇರ್ತೀವಿ ನಾವು.
ಇವಾಗ ಇದು ಚಪಾತಿ ಮತ್ತೆ ಇದು ಬದನೆಕಾಯಿ ಎಣ್ಣೆ. ಹ್ಮ್ ಮತ್ತೆ ನಂದು ಏನಿಲ್ಲಪ್ಪ. ನಾನು ಹೋಗ್ಬೇಕಾದ್ರೆ ಎಚ್ಚರ ಆಯ್ತಾ ಮತ್ತೆ ನಿಮಗೆ ಗೊತ್ತಾಯ್ತಾ?
ಗೊತ್ತೇ ಆಗಲಿಲ್ಲ.
ಹಾಂ, ನಾನು ನೋಡಿದೆ ನಿಮ್ಮ ಮಲ್ಕೊಂಡಿದ್ದ. ಎಬ್ಬಿಸೋದು ಯಾಕೆ, ಡಿಸ್ಟರ್ಬ್ ಮಾಡೋದು ಯಾಕೆ ಅಂದ್ಬಿಟ್ಟು ಹಂಗೆ ಸೈಲೆಂಟಾಗಿ ಬಾಕ್ಲು ಹಾಕೊಂಡು ಹೋದೆ.
ಇದು ಹಂಗೆ ಪಾಸ್ ಮಾಡು ಒಂದು ನಿಮಿಷ.
ಹ್ಞೂ ಸರಿ ಮಮ್ಮಿ, ಆಯಿತು. ಹ್ಞೂ, ಬಾಯ್ ಬಾಯ್. ಅಯ್ಯೋ, ಬಿಸಿನೀರು ನಾವು ಕಾಯಿಸಿ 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 ನೀನು ಬಂದು ನೋಡಿಬಿಟ್ರೆ ನೀನೇ ತಲೆ ಕೆಡಿಸ್ಕೋತಿ.
ಹಾಂ, ನಿನ್ನ ಮಗ ಹುಷಾರಾಗ ಅವನೇ. ಮೋಸ್ಟ್ಲಿ ಅವನು ಇವತ್ತು ನಾಳೆ ಬಸ್ಸಾಗ ಬರ್ತಾನೆ.
ಈ ಥರ ಹುಳ ಬಂದ್ಬಿಟ್ಟೈತೆ, ನೋಡ್ಕೊಂಡು ಹಾಕಿ. ನಾನು ಅದಕ್ಕೆ ಕಟ್ ಮಾಡಿ ಹಾಕಿದ್ದೀನಿ.
ಹ್ಞೂ.
ಸೊ ಇವಾಗ ಆಗಲೇ ಹುರ್ಕೊಂಡಿದ್ದ ಪ್ಯಾನ್ಗೆ ನಾನು ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದೇ ಎಣ್ಣೆಗೆ ಸ್ವಲ್ಪ ಸಾಸಿವೆ, ಇದೇ ಭಯ, ಆಮೇಲೆ ಕರಿಬೇವು, ಚಿಟಪಟ ಚಿಟಪಟ ಅಂತಂದಾದಮೇಲೆ ಈ ಬದನೆಕಾಯಿಗೆ ಮಸಾಲೆ ಹಾಕೊಂಡಿರೋ ಬದನೆಕಾಯಿನ ಹಿಂಗೆ ಹಾಕೋಬೇಕು. ಸ್ವಲ್ಪ ಎಣ್ಣೆಲಿ ಚೆನ್ನಾಗಿ ಹುರ್ಕೋಬೇಕು. ಈ ಥರ ಎಲ್ಲ ಆದಮೇಲೆ ಒಂಚೂರು ಬ್ರೌನಿಶಾಗಿ ಕನ್ವರ್ಟ್ ಆಗುತ್ತೆ. ಆ ಥರ ಆದಮೇಲೆ ನಾವು ಆಗಲೇ ಮಾಡ್ಕೊಂಡಿರೋಂಥ ಮಸಾಲೆಗೆ ಸ್ವಲ್ಪ ನೀರು ಹಾಕೊಂಡಿದ್ದೀನಿ. ಒಂದು ಚೆನ್ನಾಗಿ ಬೇಯಲಿ. ಇದು ಮಸಾಲೆ ಜೊತೆ ಚೆನ್ನಾಗಿ ಬೆಂದಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದಕ್ಕೆ ಇನ್ನೊಂದು ಸ್ವಲ್ಪ ಇದರಲ್ಲಿರೋದೆಲ್ಲ ವೇಸ್ಟ್ ಮಾಡ್ದಿರ ನೀರು ಹಾಕ್ಕೊಂಡು ಹಾಕೊಳ್ಳೋಣ. ಇದಕ್ಕೆ ಇವಾಗ ನೀರು ಹಾಕೊತೀನಿ.
ಇದು ಚೆನ್ನಾಗಿ ಕುದ್ಮೇಲೆ ನಾನು ಸಿಗ್ತೀನಿ ಮತ್ತೆ. ಕುದಿಬೇಕು, ಇದು ಚೆನ್ನಾಗಿ ಕುದ್ದಿ ಬೇಯಬೇಕು. ಅಲ್ಲಿವರೆಗೂ ಲಿಡ್ ಕ್ಲೋಸ್ ಮಾಡಿ ಬಿಡ್ತೀನಿ. ಬಿಸಿ ಮಾಡಿ. ಹ್ಞೂ, ಈ ಥರ ಎಣ್ಣೆ ಬಿಟ್ಕೊಂಡಿದೆ ಅಂತಂದರೆ ಆಗಿದೆ ಅಂತ. ಸೊ ಟೇಸ್ಟ್ ಮಾಡಿ ನೋಡೋಣ ಹೆಂಗಾಗಿದೆ ಅಂತ. ಹೆಂಗಿದೆ ಮಚ್ಚ?
ನನ್ನ ಕೋಲ್ಡ್ಗೆ ಏನೂ ಗೊತ್ತೈತೆ ಇಲ್ಲ ಮಚ್ಚ. ಏನಿದ್ರು ನಿನ್ನ ಗಂಡನೇ ಕೇಳಬೇಕು.
ತಿಂತಾ ಇದೆಯಾ ತಾನೇ ಚಪಾತಿ ಎಣ್ಗಾಯಿ?
ಚೆನ್ನಾಗಿದೆ, ಖಾರ ಎಲ್ಲ ಸಖತ್ತಾಗಿದೆ, ಟೇಸ್ಟ್ ಎಲ್ಲ ಸೂಪರ್ ಆಗಿದೆ.
ಹಾಂ, ಹ್ಞೂ, ಬೆಂದಿದ್ಯಾ?
ಬಟ್ ಕೋಲ್ಡ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಹ್ಞೂ, ಎಲ್ಲ ಬಂದಿದೆ.
ಹ್ಞೂ, ಇವಾಗ ನನ್ನ ಸಮಯ ಟೇಸ್ಟ್ ಮಾಡಿ ನೋಡೋಣ. ಓಕೆ ಗೈಸ್, ನಾನು ಹೇಳ್ದಂಗೆ ಈ ವಿಡಿಯೋದಲ್ಲಿ ವಿಂಟರ್ ಕಲೆಕ್ಷನ್ ಪೋಸ್ಟ್ ಮಾಡ್ತೀನಿ ಅಂತ ಅಂದಿದ್ದೆ. ಯಾಕಂದರೆ ಲಾಸ್ಟ್ ವಿಡಿಯೋದಲ್ಲಿ ನನಗೆ ವಿಡಿಯೋ ಹಾಕೋಕ್ಕಾಗಲಿಲ್ಲ ಕಾರಣಾಂತರಗಳಿಂದ. ಯಾಕಂದರೆ ನಾನು ಕೆಫೆಗೆ ಹೋಗಿ ಬರೋಷ್ಟರಲ್ಲಿ ಟೈಮ್ ಆಗಿಬಿಟ್ಟಿತ್ತು. ಸೊ ಆ ವಿಡಿಯೋನ ಅಲ್ಲೇ ಎಂಡ್ ಮಾಡಬೇಕಾಗಿತ್ತು. ಈ ವಿಡಿಯೋದಲ್ಲಿ ಪೋಸ್ಟ್ ಮಾಡ್ತಾಯಿದ್ದೀನಿ. ಮತ್ತು ಈ ನಿಮಗೆ Badnekai Ennegai ರೆಸಿಪಿ, ನನ್ನ ರೆಸಿಪಿ ಇಷ್ಟ ಆಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆದರೆ ಟೇಸ್ಟ್ ಅಂತೂ ಸಖತ್ತಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ನಮ್ಮ ಮನೇಲೂ ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಮಾಡಿದ ಮಾಡಿದ ತಕ್ಷಣವೇ ಖಾಲಿ ಆಯಿತು, ಒಂಚೂರು ಉಳಿಲಿಲ್ಲ, ನನಗೆ ಅದೇ ಖುಷಿ. ಸೊ ಇವಾಗ ವಿಂಟರ್ ಕಲೆಕ್ಷನ್ಸ್ ಎಲ್ಲಿಂದ ತಂದೆ ಅಂತಂದರೆ ವಿಶಾಲ್ ಮಾರ್ಟಲ್ಲಿ ವಿಂಟರ್ ಕಲೆಕ್ಷನ್ಸ್ ಸೇಲ್ ನಡೀತಾ ಇತ್ತು. ಸೊ ಹೋಗಿ ಚೆಕ್ ಮಾಡಿದಾಗ ನನಗೆ ಚೆನ್ನಾಗಿ ಅನಿಸಿದ್ದು ನಾನು ತೊಗೊಂಬಂದಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಹೋಗಿ ಪರ್ಚೇಸ್ ಮಾಡ್ಬೋದು. ಸೊ ಒನ್ ಬೈ ಒನ್ ತೋರಿಸ್ಕೊಂಡು ಹೋಗ್ತೀನಿ. ಕಾರ್ಡ್ ಸೆಟ್ ಆಗಿರ್ಬೋದು ಅಥವಾ ಜಾಕೆಟ್ಸ್ ಆಗಿರ್ಬೋದು, ವಿಂಟರ್ ಪ್ಯಾಂಟ್ಸ್ ಆಗಿರ್ಬೋದು. ಸೊ ಈ ಚಳಿಗಾಲದಲ್ಲಿ ಬೆಚ್ಚಗಿರಬೇಕು ಅಂತ ಇಷ್ಟಪಡ್ತೀವಿ ನಾವು. ಸೊ ಅದಕ್ಕೋಸ್ಕರ ಒಂದು ಬೆಚ್ಚಗಿರೋಂಥ ಬಟ್ಟೆ ನಾನು ತೊಗೊಂಬಂದಿದ್ದೀನಿ. ಸೊ ಫಸ್ಟು ನಾನು ತೋರಿಸ್ತೀನಿ, ಕಾರ್ಡ್ ಸೆಟ್ ತೋರಿಸ್ತೀನಿ. ಸೊ ಇದು ಬಂದು ಈ ಥರ ಬರುತ್ತೆ. ಇದು ಟಾಪ್. ಮತ್ತು ನಿಮಗೆ ಕ್ಲಾರಿಟಿಗೋಸ್ಕರ ಇದೇ ವಿಡಿಯೋದಲ್ಲಿ ಸೈಡಲ್ಲಿ ನಾನು ವಿಡಿಯೋ ಹಾಕ್ತೀನಿ. ಸೊ ಇದು ಟಾಪ್ ಬರುತ್ತೆ, ಫುಲ್ ಆರ್ಮ್ ಫುಲ್ ಆರ್ಮ್ ಬರುತ್ತೆ. ಮತ್ತು ವಿಂಟರ್ಗೆ ಒಳ್ಳೆ ಕಲೆಕ್ಷನ್ ಇದು. ನಿಮ್ಗೆ ಇಷ್ಟ ಆದರೆ ತೊಗೋಬೋದು, ಇಲ್ಲ ಅಂತಂದರೆ ಏನಿಲ್ಲ. ಇದ್ರ ಜೊತೆಗೆ ಪ್ಯಾಂಟ್ ಕೊಟ್ಟಿದ್ದಾರೆ, ಈ ಥರ ಪ್ಯಾಂಟ್, ಉಲ್ಲನ್ ಪ್ಯಾಂಟ್ ಕೊಟ್ಟಿದ್ದಾರೆ. ಮತ್ತು ಪಾಕೆಟ್ಸ್, ಒಂದೇ ಸೈಡ್ ಪಾಕೆಟ್ ಕೊಟ್ಟಿದ್ದಾರೆ. ಹೌದು, ಒಂದೇ ಸೈಡ್ ಪಾಕೆಟ್ ಕೊಟ್ಟಿದ್ದಾರೆ. ಈ ಕಾರ್ಡ್ ಸೆಟ್ ಬಂದು ನಿಮಗೆ ಇದ್ರ ಮೇಲೆ ಇದೆ ಅನಿಸುತ್ತೆ. ಹಾಂ, ಫೈವ್ ಫಿಫ್ಟಿ ನೈನ್ ಆಗುತ್ತೆ. ಫೈವ್ ಫಿಫ್ಟಿ ನೈನ್ ಕೊಟ್ಟಿದ್ದಾರೆ. ಎರಡು ಕಾರ್ಡ್ ಸೆ ಎರಡು ಸೆಟ್ಟು, ಟಾಪ್ ಮತ್ತು ಪ್ಯಾಂಟ್ ಎರಡು ಸೇರಿ ಫೈವ್ ಫಾರ್ಟಿ ನೈನ್ ಕೊಡ್ಬೋದು, ರೀಸನಬಲ್ ರೇಟೆ. ಆ್ಯಂಡ್ ಮತ್ತು ನೆಕ್ಸ್ಟು ಅದೇ ಥರ ಬರೀ ಪ್ಯಾಂಟಲ್ಲಿ ತಂದಿದ್ದೀನಿ. ಈ ಥರ ಪ್ಯಾಂಟ್ ಬರುತ್ತೆ. ಇದು ಬಂದು ನಿಮಗೆ ಟೂ ಫಿಫ್ಟಿ ನೈನ್. ಇದಕ್ಕೆ ಪಾಕೆಟ್ಸ್ ಏನು ಬರಲ್ಲ. ಹಾಂ, ಇದು ಪಾಕೆಟ್ಸ್ ಏನೂ ಇಲ್ಲ, ನಾರ್ಮಲ್ ಪ್ಯಾಂಟ್ ಅಷ್ಟೇ. ಬಟ್ ಕ್ವಾಲಿಟಿ ಅಂತೂ ಸಖತ್ತಾಗಿದೆ, ಸಾಫ್ಟಾಗಿದೆ ಮತ್ತು ಬೆಚ್ಚಗಿರುತ್ತೆ ಚಳಿಗೆ. ಮತ್ತು ಈ ಜಾಕೆಟ್ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಜಾಕೆಟ್ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆ ಅಂತಂದರೆ ಇವಾಗ ಈಚೆ ಎಲ್ಲ ನಾವು ಹೋಗ್ಬೇಕಾದ್ರೆ ಜಾಕೆಟ್ ಬೇಕಾಗುತ್ತೆ. ಜಾಕೆಟ್ ಹಾಕೊಂಡ್ರೆ ಕಂಫರ್ಟಬಲ್, ಯಾಕಂದರೆ ಅಷ್ಟು ಗಾಳೀಲಿ ಅಷ್ಟು ದೂರ ಎಲ್ಲೂ ಹೋಗೋಕ್ಕಾಗಲ್ಲ. ಮತ್ತು ಹತ್ರನೂ ಹತ್ರ ಆಗಿದ್ರೂ ಕೂಡ ನನಗೆ ಜಾಕೆಟ್ ಇರಲೇಬೇಕು ಈಚೆ ಹೋಗಬೇಕು ಅಂತಂದರೆ. ಸೊ ಇದು ಒಂದು ಬ್ಲೂ ಕಲರ್, ಸಿಕ್ಕಾಪಟ್ಟೆ ಚೆನ್ನಾಗಿರುವಂಥ ಕಲರ್, ನನ್ನ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು, ಸ್ಕೈ ಬ್ಲೂ ಕಲರ್. ಮತ್ತು ಇದಕ್ಕೆ ಇದು ಆ್ಯಕ್ಚುಲಿ ಕ್ರಾಪ್ ಜಾಕೆಟು. ಸೊ ಇದರಲ್ಲಿ ಇಲ್ಲೊಂದು ಪಾಕೆಟ್ ಬರುತ್ತೆ, ಇಲ್ಲೆರಡು ಪಾಕೆಟ್ ಬರುತ್ತೆ ಮುಂದೆಗಡೆ, ಆ್ಯಂಡ್ ಒಳಗಡೆ ಎರಡು ಪಾಕೆಟ್ ಕೊಟ್ಟಿದ್ದಾರೆ ಅನ್ಕೊತೀನಿ. ಮತ್ತು ಸ್ಲೀವ್ಸಲ್ಲಿ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಈ ಕಡೆ ಲೆಫ್ಟ್ ಆರ್ಮಲ್ಲಿ ಒಂದು ಪಾಕೆಟ್ ಕೊಟ್ಟಿದ್ದಾರೆ, ಲೆಸ್ ಲೆಫ್ಟ್ ಆರ್ಮ್ ಸ್ಲೀವಲ್ಲಿ. ಜಿಪ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಮತ್ತು ಒಳಗಡೆ ಒಳಗಡೆ ಏನೂ ಇಲ್ಲ, ಇಲ್ಲಿ ಮಾತ್ರ ಒಂದು ಪಾಕೆಟ್ ಕೊಟ್ಟಿದ್ದಾರೆ ಅಷ್ಟೇ, ಎಮರ್ಜೆನ್ಸಿ ಪಾಕೆಟ್ ಥರ ಕೊಟ್ಟಿದ್ದಾರೆ.
So this is seven ninety nine. Seven ninety ನೈನ್ಗೆ ಈ ಜಾಕೆಟ್ ಸಿಗುತ್ತೆ.
ಅಂದ್ರೆ ನನಗೆ ತುಂಬಾ ಇಷ್ಟ ಆಯ್ತು, ಅದಕ್ಕೋಸ್ಕರ ತಗೊಂಡೆ. ನಿಮ್ಗೆ ಇಷ್ಟ ಆದ್ರೆ ತಗೋಬೋದು, ಇಲ್ಲಾಂದ್ರೆ ಏನಿಲ್ಲ. ಮತ್ತೆ ಹೇಗೆ ಬರುತ್ತೆ ಅಂತ ಹೇಳೋದಕ್ಕೆ ನಾನು ಸೈಡಲ್ಲಿ ವಿಡಿಯೋ ಹಾಕಿರ್ತೀನಿ, ಹಾಕೊಂಡು ಅಲ್ಲಿ ಚೆಕ್ ಮಾಡ್ಬೋದು ನೀವು.
ಆ್ಯಂಡ್ ಈ ಜಾಕೆಟ್ ಇದು ಒಂಥರ ಶ್ರಗ್ ಥರ ಈ ಥರ ಬರುತ್ತೆ. ಇದು ಉಲ್ಲನ್ ಮೆಟೀರಿಯಲಲ್ಲಿ ಬರುತ್ತೆ, ಸಾಫ್ಟ್ ಉಲ್ಲನ್ ಬರುತ್ತಲ್ಲ ಅದ್ರಲ್ಲಿ ಬರುತ್ತೆ. ಸಿಕ್ಕಾಪಟ್ಟೆ ಸಾಫ್ಟ್ ಆಗಿದೆ ಮೆಟೀರಿಯಲ್ ಅಂತೂ. ಮತ್ತು ಟೂ ಬಟನ್ಸ್ ಬರುತ್ತೆ ಇಲ್ಲಿ. ಕ್ವಾಲಿಟಿ ಅಂತೂ ಸಖತ್ತಾಗಿದೆ. ಮತ್ತು ಎರಡು ಪಾಕೆಟ್ಸ್ ಕೊಟ್ಟಿದ್ದಾರೆ, ಎರಡು ಪಾಕೆಟ್ ಕೊಟ್ಟಿದ್ದಾರೆ ಫ್ರಂಟಲ್ಲಿ. ಸಿಕ್ಕಾಪಟ್ಟೆ ಚೆನ್ನಾಗಿದೆ, ಇದಂತೂ ನಂಗೆ ತುಂಬ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಈ ಉಲ್ಲನ್ ಜಾಕೆಟ್, ಇದು ಚೆನ್ನಾಗಿದೆ. ಇದು ತುಂಬ ಚಳಿ ಇದ್ದಾಗ ಇದನ್ನ ಹಾಕೊಂಡ್ರೆ ಬೆಚ್ಚಗನ್ಸುತ್ತೆ, ಈಚೆ ಹೋಗ್ಬೇಕಾದ್ರೆ ಚೆನ್ನಾಗಿರುತ್ತೆ ಹಾಕೊಳ್ಳೋದಕ್ಕೆ. ಮತ್ತು ಇದಕ್ಕೆ ಎರಡು ಪಾಕೆಟ್ ಕೊಟ್ಟಿದ್ದಾರೆ, ಪಾಕೆಟ್ ಮತ್ತು ಬಟನ್ಸ್ ಬಂದು ಈ ಥರ ಟಿಕ್ ಟಾಕ್ ಬಟನ್ಸ್ ಕೊಟ್ಟಿದ್ದಾರೆ ಅಷ್ಟೇ. ಚೆನ್ನಾಗಿದೆ ಅಲ್ಲ? ಓಕೆ, ಸಾಫ್ಟ್ ಸಾಫ್ಟ್ ಆಗಿದೆ. ಆ್ಯಂಡ್ ಇದು ಬಂದು ಈ ಥರದ ಕ್ರಾಪ್ ಜಾಕೆಟ್, ಅಂದರೆ ಫುಲ್ ಜಿಪ್ ಏನು ಬರಲ್ಲ, ಹಾಫ್ ಜಿಪ್, ನೆಕ್ಕಿಂದ ಸ್ವಲ್ಪ ಕೆಳಗೆ ತನಕ ಜಿಪ್ ಬರುತ್ತಷ್ಟೇ. ಮತ್ತು ಇದಕ್ಕೆ ಪಾಕೆಟ್ಸ್ ಏನೂ ಇಲ್ಲ, ಬಟ್ ಕ್ರಾಪ್ ಜಾಕೆಟ್ ಥರ, ಕ್ರಾಪ್ ಏನನ್ಬೋದು, ಸ್ವೆಟ್ ಶರ್ಟ್, ಕ್ರಾಪ್ ಸ್ವೆಟ್ಸ್ ಆ ಥರ ಹೇಳ್ಬೋದು. ಸೊ ಇದಕ್ಕೆ ಮ್ಯಾಚ್ ಆಗ್ಬೋದು ಅಂತ ಈ ಪ್ಯಾಂಟ್ ತಂದಿದ್ದೀನಿ, ಬಟ್ ಇವಾಗ ಆಗಲ್ಲ ಅದು, ನೋಡೋಣ, ಹಾಕಿ ನೋಡಿದಾಗ ಗೊತ್ತಾಗುತ್ತೆ. ಸೈಡಲ್ಲಿ ವಿಡಿಯೋ ಪೋಸ್ಟ್ ಮಾಡಿರ್ತೀನಿ. ಸೊ ಈ ಪ್ಯಾಂಟಲ್ಲಿ ನಿಮಗೆ ಎರಡು ಪಾಕೆಟ್ಸ್ ಕೊಟ್ಟಿದ್ದಾರೆ, ಈ ಕಡೆ ಈ ಕಡೆ ಒಂದು ಪಾಕೆಟ್, ಈ ಕಡೆ ಒಂದು ಪಾಕೆಟ್, ಹಾಂ ನಾಲ್ಕು ಪಾಕೆಟ್ ಬರುತ್ತೆ, ಮೇಲೆ ಎರಡು ಕೆಳಗೆ ಎರಡು. ಚೆನ್ನಾಗಿದೆ ಪ್ಯಾಂಟು. ಇದಕ್ಕೆ ಸೆಟ್ ಅಂತ ತಂದಿದ್ದೀನಿ ನಾನು. ಸೊ ವಿಡಿಯೋ ಸೈಡಲ್ಲಿ ಪೋಸ್ಟ್ ಆಗುತ್ತೆ, ಅದನ್ನು ಚೆಕ್ ಮಾಡಿ. ಸೊ ಇದು ಬಂದು ನಿಮಗೆ ಪ್ಯಾಂಟ್ ಸಪ್ರೇಟು, ಇದು ಸಪ್ರೇಟು. ಸೊ ಇದು two ninety pant two ninety nine, top ಬಂದು ನಿಮಗೆ six ninety nine, ಹಾಂ ತ್ರೀ ನೈಂಟಿ ನೈನ್.
ಇದು ಬಂದು ಸ್ವೆಟ್ ಶರ್ಟ್ ಥರ ತ್ರೀ ನೈಂಟಿ ನೈನ್. ಇದು ನೀವು ಜಿಮ್ ಜಿಮ್ಗೆ ಹೋಗ್ಬೇಕಾದ್ರೂ ಯೂಸ್ ಮಾಡ್ಬೋದು, ಅಥವಾ ರನ್ನಿಂಗ್ ಏನಾದರೂ ಹೋಗ್ಬೇಕಾದ್ರೂ ಯೂಸ್ ಮಾಡ್ಕೋಬೋದು, ನಾರ್ಮಲಾಗಿ ಹಾಕೊಳ್ಳೋಕ್ಕೂ ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇದ್ರದ್ದು ಪ್ರೈಸ್ ಬಂದು, ಇದ್ರದ್ದು ಪ್ರೈಸ್ ಹೇಳಿಲ್ಲ ಅಲ್ಲ, ಸೊ ಇದ್ರದ್ದು ಪ್ರೈಸ್ ಬಂದು ನಿಮಗೆ ಸಿಕ್ಸ್ ನೈಂಟಿ ನೈನ್ ಇದೆ. ಮತ್ತು ಇದ್ರದ್ದು ಪ್ರೈಸು ಗೊತ್ತಿಲ್ಲ ಅಲ್ಲ, ಹಾಕಿಲ್ಲ. ಸೊ ಇದು ನನಗೆ ಸಿಕ್ಸ್ ನೈಂಟಿ ನೈನ್ ರೇಂಜಲ್ಲೇ ಸಿಕ್ಕಿರೋವಂಥದ್ದು, ಯಾಕಂದರೆ ಅದೇ ರೋ ಅಲ್ಲೇ ಇದ್ದಿದ್ದಿದ್ದು. ಸೊ ನನಗೆ ಇಷ್ಟ ಆಯಿತು ಅಂತ ಎತ್ಕೊಂಬಂದಿದ್ದು ಅಷ್ಟೇ. ಆ್ಯಂಡ್ ಈ ಜಾಕೆಟ್ ಕೇಳಕ್ಕೆ ಬಂದರೆ ಇದು ನಿಮಗೆ ಸೆವೆನ್ ನೈನ್ ನೈನ್. ಸೊ ಇಷ್ಟು ನಾನು ತಂದಿರೋಂಥ Vishal Mart collections, winter collections. ಮತ್ತು ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ಇನ್ನೊಂದು ಹೇಳಬೇಕಂದ್ರೆ Badnekai Ennegai ಮಿಸ್ ಮಾಡಬೇಡಿ. ನಾನು ಮಾಡಿರೋಂಥ Badnekai Ennegai ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ತಿಂದ್ವಿ. ಸೊ ನೀವು ಟ್ರೈ ಮಾಡಿ, ನನ್ನ ರೆಸಿಪಿ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮತ್ತು ನೆಕ್ಸ್ಟ್ ವೀಡಿಯೋ ಯಾವ ಥರ ಬೇಕು, ಯಾವುದನ್ನ ರೆಸಿಪಿ ಬೇಕು ಅಂತಂದರೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಂದೇನಾದರೂ ತಪ್ಪಿದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲೇ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್.
ಶಿವನೇ ಶರಣಂ. ಉಸಿರನು ಕಾಯಲು ಹಸಿರನು ನೀಡಿದ.